ಹಾಯ್ ಫ್ರೆಂಡ್ಸ್, ಸಂಸಾರದಲ್ಲಿ ಸನಿ ದ ಪ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ವರುಣ್ ತನ್ನ ಪ್ರೀತಿಸೋ ಹುಡುಗಿ ವರ್ಷನ ಮನೆಗೆ ಕರ್ಕೊಂಡು ಬರ್ತಾನೆ. ವರ್ಷನ್ ನೋಡಿದ ಕೂಡಲೇ ಮನೆಯವ್ರು ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ. ನೋಡಮ್ಮ ವರ್ಷ, ನಮ್ ಎಲ್ರಿಗೂ ನೀನು ಇಷ್ಟ ಆಗಿದ್ಯಾ, ಆದ್ರೆ ನಮ್ದು ಜಾಯಿಂಟ್ ಫ್ಯಾಮಿಲಿ. ಇತ್ತೀಚಿನ ಹುಡುಗಿರು ಜಾಯಿಂಟ್ ಫ್ಯಾಮಿಲಿಲಿ ಇರೋಕೆ ಇಷ್ಟಪಡಲ್ಲ. ಎಲ್ರೂ ಅಂತಲ್ಲ, ಕೆಲವರು ಮಾತ್ರ. ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ನನಗೂ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ನನ್ನ ಮದ್ವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಷ್ಟಪಡೋಳು.
ಹೌದಮ್ಮ, ವರ್ಷಂದು ಅದು ಒಂದೇ ಕಂಡೀಷನ್. ಇನ್ನು ಬಾಕಿದಕ್ಕೆಲ್ಲ ಅವಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ. ಆಯ್ತು ಆಯ್ತು ವರುಣ್, ನಿನ್ನ ಟೆನ್ಷನ್ ಎಲ್ಲ ನನಗೆ ಅರ್ಥ ಆಗುತ್ತೆ. ನೀವಿಬ್ರು ಏನು ಯೋಚನೆ ಮಾಡಬೇಡಿ, ನಾವೆಲ್ಲರೂ ಸೇರಿ ನಿಮ್ಮಿಬ್ರು ಮದುವೆನ ಗ್ರ್ಯಾಂಡಾಗಿ ಮಾಡ್ತೀವಿ. ನೋಡಮ್ಮ, ನಮಗೆ ನಮ್ಮ ಅಂಜಲಿ ಬೇರೆ ಅಲ್ಲ, ಅಪೂರ್ವ ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಮೂವರು ಒಂದೇ. ನಾವೆಲ್ಲರೂ ಚೆನ್ನಾಗಿರ್ಬೇಕು, ಅದೇ ನಮ್ಗೆ ಆಸೆ ಅಷ್ಟೇ.
ಹೀಗೆ ಎಲ್ಲರೂ ಮಾತಾಡ್ಕೊಂಡು ವರುಣ್ ವರ್ಷ ಮದ್ವೆನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆದು ವರುಣ್ ವರ್ಷ ಮದ್ವೆನೂ ಆಗೋಗುತ್ತೆ. ವರ್ಷ ತನ್ನ ಗಂಡನ ಮನೆಗೆ ಬಂದ್ಮೇಲೆ ಅಪೂರ್ವ ಮನೆ ಎಲ್ಲಾ ಕೆಲಸನೂ ನಿಭಾಯಿಸ್ತಾ ಇರ್ತಾಳೆ. ಆದ್ರೆ ವರ್ಷ ಮಾತ್ರ ಮನೆ ಯಾವ ಕೆಲಸನೂ ಮಾಡ್ತಿರಲ್ಲ. ಆಫೀಸಿಗೆ ಹೋಗೋದು, ಬರೋದು, ಅಲ್ಲಿಂದ ಬಂದು ರೆಸ್ಟ್ ಮಾಡೋದು, ಊಟ ಮಾಡಿ ಮಲ್ಗೋದು, ದಿನ ಇದೇ ಅವಳ ರೊಟೀನ್ ಆಗ್ಬಿಟ್ಟಿರತ್ತೆ. ಅತ್ತೆ, ನಾನು ಆಫೀಸಿಗೆ ಹೋಗಿ ಬರ್ತೀನಿ. ವರ್ಷ, ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ಪಾಪ ಅಪೂರ್ವ ಮನೆ ಎಲ್ಲ ಕೆಲಸನೂ ಅವಳೊಬ್ಳೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಸ್ವಲ್ಪ ಬೇಗಿದ್ದು ನೀನು ಅವಳಿಗೆ ಕೆಲ್ಸದಲ್ಲಿ ಸಹಾಯ ಮಾಡ್ಬೋದಲ್ವಮ್ಮ? ಇಲ್ಲ ಅತ್ತೆ, ನನಗಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ದಿನ ಆಫೀಸಲ್ಲಿ ಕಂಪ್ಯೂಟರ್ ಮುಂದೆ ಕೂತು ಕೂತು ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿರುತ್ತೆ. ಮನೆಗೆ ಬಂದು ಎಷ್ಟೊತ್ತಿಗೆ ರೆಸ್ಟ್ ಮಾಡ್ತೀವೋ ಅಂತ ಅನ್ನಿಸ್ತಿರುತ್ತೆ. ಮತ್ತೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಆಫೀಸಿಗೆ ಹೋಗೋಕೆ ಅಷ್ಟೊತ್ತಿಗೆ ಯಪ್ಪ ಅನ್ಸ್ತಿರುತ್ತೆ. ಅಪೂರ್ವ ಅಕ್ಕ ಎಲ್ಲ ಮಾಡ್ಕೊಂಡು ಹೋಗ್ತಿದಾರಲ್ಲ, ಇವಾಗ ಏನು ತೊಂದರೆ? ಅದು ಹಾಗಲ್ಲಮ್ಮ. ಅತ್ತೆ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ. ಅಮ್ಮ, ಅಮ್ಮ, ನಾನು ಅವತ್ತಿಂದ ಕೇಳ್ತಾನೆ ಇದ್ದೀನಿ ನಿನ್ನ. ನನ್ನ ಮೊಬೈಲ್ ಕಳೆದು ಹೋಯ್ತು, ಹೊಸ ಮೊಬೈಲ್ ತೆಕ್ಕೊಡು ಅಂತ. ಇಷ್ಟು ದಿನ ಏನೋ ವರುಣ್ ಅಣ್ಣನ ಮದುವೆ ಅದು ಇದು ಅಂತ ಬ್ಯುಸಿಲಿದ್ದೆ, ನಾನು ಸುಮ್ಮನಾದೆ. ನನಗದೆಲ್ಲ ಗೊತ್ತಿಲ್ಲ ಅಮ್ಮ. ಇವತ್ತು ನನಗೆ ಹೊಸ ಮೊಬೈಲ್ ಬೇಕು ಅಂದ್ರೆ ಬೇಕು. ಮೊಬೈಲ್ ಏನೋ ತೆಕ್ಕೊಡ್ಬೋದು ಅಂಜಲಿ, ತೆಕ್ಕೊಡಕ್ಕೆ ನನಗೆ ಬೇಸರ ಇಲ್ಲ. ಆದ್ರೆ ನಾನು ಗಮನಿಸಿರೋ ಹಾಗೆ ನೀನ್ ಮೂರು ಹೊತ್ತು ಮೊಬೈಲಲ್ಲೇ ಮುಳುಗೋಗಿರ್ತೀಯ. ಅದಕ್ಕೆ ನಾನು ಅನ್ಕೊಳ್ಳೋದೇನು ಗೊತ್ತಾ, ಸೆಕೆಂಡ್ PUC ಮುಗಿಯೋವರೆಗೂ ನಿನಗೆ ನಾನು ಮೊಬೈಲ್ ಕೊಡಿಸ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ.
ಏನು, ಸೆಕೆಂಡ್ PUC ಮುಗಿಯೋವರೆಗೂ ನೀನ್ ನನಗೆ ಮೊಬೈಲ್ ಕೊಡ್ಸಲ್ವಾ? ಅಮ್ಮ, ನೀನ್ ನನಗೆ ಎಷ್ಟು ಅನ್ಯಾಯ ಮಾಡ್ತಿದ್ಯಾ ಅಂತ ನಿನಗೆ ಗೊತ್ತಾ? ನೀನ್ ಏನಾದ್ರೂ ತಿಳ್ಕೊ ಅಂಜಲಿ, ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಇತ್ತೀಚೆಗೆ ಯಾವಾಗಲೂ ಮೊಬೈಲ್ ಜಾಸ್ತಿ ನೋಡ್ತಾನೆ ಇರ್ತೀಯ, ಹಾಗೆ ಓದೋದು ಕಡಿಮೆ ಮಾಡಿದ್ಯಾ ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ಅರುಣ್ ವರುಣ್ ಇಬ್ರು ಆಫೀಸಿಂದ ಬರ್ಲಿ, ನಾನೇ ನಿನ್ನ ಎದುರುಗಡೆ ಅವರಿಬ್ಬರ ಹತ್ರ ಮಾತಾಡ್ತೀನಿ. ಹಾಗಂದ ತಕ್ಷಣ ಅಂಜಲಿ ಅಲ್ಲಿಂದ ಒಳಗಡೆ ಹೊಟ್ಟೋಗ್ತಾಳೆ. ಅಯ್ಯೋ ದೇವ್ರೆ, ನನ್ನ ಕಷ್ಟ ನಿನಗೂ ಅರ್ಥ ಆಗ್ತಿಲ್ವಾ? ಅಂಕಿತ್ ಹತ್ರ ಮಾತಾಡಿ ಎಷ್ಟು ದಿನ ಆಯ್ತು, ಅವನಿಗೆ ಬೇರೆ ಏಟಾಗಿತ್ತು, ಇವಾಗ ಹೇಗಿದ್ದಾನೋ ಏನೋ ಒಂದು ಗೊತ್ತಿಲ್ಲ. ಇದನ್ನೆಲ್ಲ ಹೇಗೆ ತಿಳ್ಕೊಳ್ಳೋದು? ಅಂಜಲಿ ತನಗೆ ಹೊಸ ಮೊಬೈಲ್ ಬೇಕೇ ಬೇಕು ಅಂತ ತುಂಬಾನೇ ಹಠ ಮಾಡ್ತಾಳೆ. ಆದ್ರೆ ಮನೇಲಿ ಎಲ್ಲರೂ ಸೆಕೆಂಡ್ PUC ಮುಗಿಯೋವರೆಗೂ ನಿನಗೆ ಮತ್ತೆ ಹೊಸ ಮೊಬೈಲ್ ಕೊಡ್ಸಲ್ಲ ಅಂತ ಅಂಜಲಿನ ಬೈತಾರೆ. ಇದರಿಂದ ಅಂಜಲಿಗೆ ತುಂಬಾನೇ ಕೋಪ ಬರುತ್ತೆ. ಅವಳು ಮನೆಯಲ್ಲಿ ಯಾರ ಕೈಲೂ ಸರಿಯಾಗಿ ಮಾತಾಡ್ತಿರಲ್ಲ, ತನ್ನ ರೂಮ್ ಬಿಟ್ಟು ಆಚೆನೆ ಬರ್ತಿರಲ್ಲ. ಅಂಜಲಿ ಅವತಾರನ ನೋಡಿ ಅರುಂಧತಿ ಅವ್ರಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಅದ್ರ ಜೊತೆಗೆ ತನ್ನ ಹಿರಿ ಸೊಸೆ ಅಪೂರ್ವನು ಇತ್ತೀಚೆಗೆ ಅತ್ತೆ ಹತ್ರ ತುಂಬಾ ಕಟುವಾಗಿ ನಡ್ಕೋತಿರ್ತಾಳೆ. ನನ್ನನ್ನೇನ್ ಇವ್ರ ಮನೆ ಕೆಲಸದವ್ರು ಅಂತ ತಿಳ್ಕೊಂಡಿದಾರ? ಇವ್ರ ಕಿರಿ ಸೊಸೆ ಆರಾಮಾಗಿ ಎದ್ದು ರೆಡಿಯಾಗಿ ಸ್ಟೈಲಾಗಿ ಡ್ರೆಸ್ ಮಾಡ್ಕೊಂಡು ಆಫೀಸಿಗೆ ಹೊರಟ್ಬಿಡ್ತಾಳೆ. ಈ ಮನೆಯಲ್ಲಿ ಮೂರ್ ಹೊತ್ತು ಎಲ್ರಿಗೂ ಚಾಕ್ರಿ ಮಾಡ್ಕೊಂಡಿರೋಳು ನಾನು. ನನ್ನನ್ನು ಒಬ್ರಾದ್ರೂ ಏನಾದ್ರೂ ಕೇಳ್ತಾರ ತಿಂದ್ಯಾ ಬಿಟ್ಯಾ ಅಂತ? ಬಾಕಿಯವ್ರು ಹೋಗ್ಲಿ, ಈ ಅತ್ತೆಗೆ ತನ್ನ ಕಿರಿ ಸೊಸೆ ಬಂದ್ಮೇಲೆ ನಾನು ಅಂದ್ರೆ ಲೆಕ್ಕಕ್ಕೆ ಇಲ್ಲ. ಒಂದಿನ ಸಂಜೆ ಅರುಂಧತಿ ಮನೆ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅತ್ತೆ, ನಿಮ್ ಹಿರಿ ಸೊಸೆ ಆರ್ಭಟ ಯಾಕೋ ಜಾಸ್ತಿ ಆಗ್ತಾ ಇದೆ. ಈ ಮನೇಲಿ ನನ್ನನ್ನೇನ್ ಕೆಲಸದವಳು ಅಂತ ತಿಳ್ಕೊಂಡಿದ್ದೀರಾ ಎಲ್ರು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಅತ್ತೆ, ನಾನು ಹೇಳಿದ್ರಲ್ಲಿ ಏನ್ ತಪ್ಪಿದೆ ಅಂತ ನೀವಾದ್ರೂ ಹೇಳಿ. ನಾನು ಈ ಮನೆಗೆ ಬಂದಾಗ್ಲಿಂದ ಬೆಳಗಿಂದ ಸಾಯಂಕಾಲದವರೆಗೂ ಬರೀ ಮನೆ ಕೆಲಸನೇ ಆಗೋಗಿದೆ. ಕಿರಿ ಸೊಸೆ ಅಂತ ಇವಳೇನಾದ್ರೂ ಸ್ವಲ್ಪನಾದ್ರೂ ಜವಾಬ್ದಾರಿ ತಗೋಬೇಕು ತಾನೇ? ಅತ್ತೆ, ನಾನೇನು ಮನೇಲಿ ದಂಡ್ಪಿಂಡ್ವಾಗ ಕೂತಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇವ್ರ ಮನೇಲಿ ಕೆಲಸ ಮಾಡ್ತಾರೆ, ನಾನು ಆಫೀಸಲ್ಲಿ ಕೆಲಸ ಮಾಡ್ತೀನಿ, ಅಷ್ಟೇ ತಾನೇ ವ್ಯತ್ಯಾಸ. ದಿನ ಹೇಳಿದ್ದನ್ನೇ ಹೇಳೋದು, ಮಾಡೋದನ್ನೇ ಮಾಡೋದು ಆಗ್ಬಾರ್ದು. ವರ್ಷ ಆಫೀಸ್ ಕೆಲಸ ಎಷ್ಟಿರುತ್ತೋ ಅಷ್ಟೇ ಮನೆ ಕೆಲಸನೂ ಇರುತ್ತೆ. ನೋಡಮ್ಮ ಅಪೂರ್ವ, ಹೊರಗಡೆ ಹೋಗಿ ದುಡಿಯೋದು ಅಂದ್ರೂ ಕಷ್ಟನೇ. ನಿನ್ ಕೆಲಸ ಹೆಚ್ಚು ಅವಳ ಕೆಲಸ ಕಮ್ಮಿ, ಅಥವಾ ನಿನ್ ಕೆಲಸ ಕಮ್ಮಿ ಅವಳ ಕೆಲಸ ಹೆಚ್ಚು ಅಂತ ನಾನು ಹೇಳ್ತಾ ಇಲ್ಲ. ಇಬ್ರಿಗೂ ಕಷ್ಟ ಇದೆ, ಅದನ್ನ ನೀವಿಬ್ರು ಅರ್ಥ ಮಾಡ್ಕೋಬೇಕು. ಅದನ್ ಬಿಟ್ಟು ಈ ರೀತಿ ಜಗಳ ಆಡಿದ್ರೆ ಏನ್ ಪ್ರಯೋಜನ? ದಿನ ನೀವಿಬ್ರು ಹೀಗೆ ಜಗಳ ಆಡೋದು, ಒಬ್ರಿಗೊಬ್ರು ಚಾಡಿ ಹೇಳೋದು, ಇದರಿಂದ ನನ್ನ ಮಗಳ ಕಡೆ ಗಮನ ಕೊಡೋಕೆ ನನಗಾಗ್ತಾ ಇಲ್ಲ ಗೊತ್ತಾ? ನಾವೇನು ನಿಮ್ಮ ಮಗಳ ಕಡೆ ಗಮನ ಕೊಡಬೇಡಿ ಅಂತ ಹೇಳಿಲ್ವಲ್ಲ ಅತ್ತೆ? ನೀವ್ ಹೇಳೋದ್ ನೋಡಿದ್ರೆ ದಿನ ನಾವಿಬ್ರು ಸೇರ್ಕೊಂಡು ಅಂಜಲಿಗೆ ಟಾರ್ಚರ್ ಮಾಡ್ತೀವಿ ಅನ್ನೋ ತರ ಇದೆ.
ನೋಡಿ ಅತ್ತೆ, ಇದು ಪದೇ ಪದೇ ರಿಪೀಟ್ ಆದ್ರೆ ನಾನು ನನ್ನ ಗಂಡನ್ ಕರ್ಕೊಂಡು ಬೇರೆ ಮನೆ ಮಾಡ್ಬೇಕಾಗುತ್ತೆ. ಯಾರೂ ಸೋಲಲ್ಲ. ಏನ್ ಮಾಡೋದು, ನನಗ್ ದಿನ ಇವರಿಬ್ರಿಗೂ ಜಗಳ ಬಿಡಿಸಿ ಸಮಾಧಾನ ಹೇಳಿ ಸಾಕಾಗೋಗಿದೆ.
ಅಮ್ಮ.
ಬಂದ್ರಪ್ಪ, ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ.
ಏನಮ್ಮ ವಿಷಯ?
ನೋಡ್ರಪ್ಪ, ನಾನು ಈ ವಿಷಯನ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಇಲ್ಲಿವರೆಗೂ ಮುಚ್ಚಿಟ್ಕೊಂಡು ಬಂದೆ. ಆದ್ರೆ ಇನ್ನು ನನ್ನ ಕೈಲಿ ಮುಚ್ಚಿಡಕ್ಕಾಗಲ್ಲ. ಅಪೂರ್ವ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲಾ ಮನೆ ಕೆಲಸನೂ ನಾನೇ ಮಾಡಬೇಕು, ನಾನೇ ನಿಮ್ಮ ಮನೆ ಕೆಲಸದವಳ ಅಂತ ರೇಗಾಡ್ತಾಳೆ. ವರ್ಷ ನಾನೇನ್ ಮನೇಲಿ ದಂಡ್ ಪಿಂಡ್ವಾಗ ಕೂತಿಲ್ಲ, ನಾನು ಆಫೀಸಿಗೆ ಹೋಗ್ತೀನಿ ಅಂತ ಜಗಳ ಮಾಡ್ತಾಳೆ. ಇವರಿಬ್ರು ಜಗಳನ ಬಿಡಿಸಿ ಬಿಡಿಸಿ ನನಗೂ ಸಾಕಾಗೋಗಿದೆ. ನಿಮ್ಮಿಬ್ಬರಿಗೆ ಹೇಳ್ತಾ ಇರೋದು, ಏನಾದ್ರೂ ಮಾತಾಡಿ.
ನೋಡಮ್ಮ, ಈ ವಿಷಯಕ್ಕೆ ನಾವಿಬ್ರು ಎಂಟ್ರಿ ಇಲ್ಲ. ಇದು ನಿಮ್ಮ ಅತ್ತೆ ಸೊಸೆ ಅಂದ್ರೆ ವಿಚಾರ. ಇದನ್ನ ನೀವು ಮೂರು ಜನನೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ. ಹೌದಮ್ಮ, ನಮಗೂ ಆಫೀಸ್ನಲ್ಲಿ ಸಾವಿರ ಟೆನ್ಷನ್ಸ್ ಇರುತ್ತೆ. ಮನೆಗೆ ಬಂದ ತಕ್ಷಣ ನಿನ್ ಗೋಳು, ಇವರಿಬ್ರು ಕಿರಿಕಿರಿ, ಇದನ್ನೆಲ್ಲ ಕೇಳ್ಕೊಂಡು ಕೂರೋಷ್ಟು ಟೈಮ್ ಇಲ್ಲ ನಮಗೆ.
ಅಲ್ಲ ಕಣ್ರಪ್ಪ.
ಅಮ್ಮ, ನಾವು ಹೇಳಿದ್ದು ನಿನಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀವಿ. ಪದೇ ಪದೇ ಇದೇ ವಿಚಾರವಾಗಿ ಮಾತಾಡಬೇಡ. ಅಮ್ಮ, ನೀನ್ ಅತ್ತೆಯಾಗಿ ಎಲ್ಲ ಜವಾಬ್ದಾರಿನೂ ನಿಭಾಯಿಸ್ಕೊಂಡು ಹೋಗ್ಬೇಕು ತಾನೆ? ಅದನ್ ಬಿಟ್ಟು ನಮ್ಮ ಹತ್ರ ಏನಕ್ಕೆ ಇದೆಲ್ಲ ಹೇಳ್ತೀಯ?
ಒಂದ್ ಕಡೆ ಅಂಜಲಿ, ಮತ್ತೊಂದ್ ಕಡೆ ಸೊಸೆ ಅಂದ್ರು, ಈಗ ಗಂಡು ಮಕ್ಕಳು ಯಾರು ಅರುಂಧತಿ ಮಾತನ್ನ ಕೇಳಕ್ಕೆ ತಯಾರಿರಲ್ಲ.
ಏನೇ ಯಾರು ಸೊಸೆಯರ್ ಬಂದ್ಮೇಲೆ ನಿನಗೆ ಭಾರಿ ಆರಾಮಾಯ್ತು ಅನ್ಸುತ್ತೆ ಅಲ್ವಾ? ಅಯ್ಯೋ, ನಾನೇನ್ ಮಾತಾಡ್ಬಾರ್ದು ಮಾತಾಡ್ದೆ ಅಂತ ಕೋಪ ಮಾಡ್ಕೊಂಡಿದ್ಯಾರು ನೀನು?
ರೀ, ನೀವ್ ಈ ಮನೇಲಿ ಇದೀರಾ, ಪ್ರಯೋಜನ ಏನು? ನಿಮಗ್ ಮನೇಲಿ ಏನ್ ನಡೀತಿದೆ ಅನ್ನೋದೇ ಗೊತ್ತಿಲ್ವಲ್ಲ. ರಿಟೈರ್ಡ್ ಆಗ್ಬಿಟ್ರೆ ಲೈಫೇ ಮುಗ್ದೋಯ್ತು, ನಮ್ ಜವಾಬ್ದಾರಿಗಳೆಲ್ಲ ಮುಗ್ದೇ ಹೋಯ್ತು ಅನ್ನೋ ತರ ಆಡ್ತಿದ್ದೀರಲ್ಲ.
ಏನಾಯ್ತೆ ಈಗ?
ಅರುಂಧತಿ ಅವರು ಮನೇಲಿ ನಡೀತಿರೋ ಎಲ್ಲಾ ವಿಷಯನೂ ತನ್ನ ಗಂಡಂಗೆ ಹೇಳ್ತಾರೆ.
ನೋಡುವರು, ನಾನು ಕೆಲ್ಸಕ್ಕೆ ಹೋಗ್ತಿದ್ದಾಗ ಅರುಣ್ ಫ್ರೆಂಡ್ಸ್ ಜೊತೆ ಎಲ್ಲೋ ಸುತ್ತಕ್ಕೆ ಹೋಗಿದ್ದಾನೆ, ವರುಣ್ ಮೂರು ಹೊತ್ತು ಟಿವಿ ನೋಡ್ತಿರ್ತಾನೆ, ಬರೀ ಇದೇ ಕಂಪ್ಲೇಂಟ್ಸ್ ಹೇಳ್ತಿದ್ದೆ. ಆಫೀಸಿಂದ ಬಂದ ತಕ್ಷಣ ದಿನಾ ನೀನು ಪುರಾಣ ಕೇಳಬೇಕು. ಆದರೆ ಈಗ ರಿಟೈರ್ಡ್ ಲೈಫು, ಇದನ್ನಾದರೂ ಸ್ವಲ್ಪ ಎಂಜಾಯ್ ಮಾಡಕ್ ಬಿಡು. ಮತ್ತೆ ಎಲ್ಲ ಮನೆ ಸಮಸ್ಯೆಗಳನ್ನು ನನ್ನ ಹತ್ರನೇ ಹೇಳಿ ನೀನ್ ತಲೆ ಕೆಡಿಸ್ಕೊಳ್ದೆ ನನ್ನ ತಲೆನೂ ಕೆಡಿಸ್ಬೇಡ.
ಅಲ್ಲ ರೀ, ಹಾಗಾದ್ರೆ ನಿಮ್ಗೇನು ಜವಾಬ್ದಾರಿ ಅನ್ನೋದೇ ಇಲ್ವಾ? ಎಲ್ಲದಕ್ಕೂ ನಾನು ಒಬ್ಳೆ ತಲೆ ಕೆಡಿಸ್ಕೋಬೇಕಾ ಹೇಳಿ?
ಅಂಜಲಿ ಜವಾಬ್ದಾರಿ ಬಿಟ್ರೆ ಇನ್ನು ಅರುಣ್ ವರುಣ್ ಜವಾಬ್ದಾರಿ ಮುಗ್ದಿದ್ಯಲ್ಲ. ಅಂಜಲಿ ಇನ್ನೂ ಚಿಕ್ಕವಳು, ಅವಳು ಇನ್ನೂ ಓದ್ತಾ ಇದ್ದಾಳೆ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ನೋಡು, ಮತ್ತೆ ಅದು ಇದು ಅಂತ ಹೇಳಿ ನನ್ನ ತಲೆ ತಿನ್ಬೇಡ. ಬೆಳಗಿಂದ ಸಾಯಂಕಾಲದವರೆಗೂ ನೀನು ಪುರಾಣ ಕೇಳೋಕ್ಕಾಗ್ದೇನೆ ನಾನು ಅವ್ರ ಮನೆ ಇವ್ರ ಮನೆ ಅಂತ ಸುತ್ತಾಡ್ಕೊಂಡು ಇರೋದು, ಗೊತ್ತಾಯ್ತಾ? ಅದೇನೋ ನಾನು ಮನೆಗೆ ಬರೋದು ಅಂದ್ರೆ ಇವಳಿಗಾಗಲ್ಲ ಅನ್ಸುತ್ತೆ. ಮನೆ ಒಳಗಡೆ ಕಾಲು ಇಡ್ತಿದ್ದಂಗೆ ತಡ ಶುರು ಮಾಡ್ಕೊಂಡ್ಬಿಡ್ತಾಳೆ.
ಇದೇನಿದು, ಒಬ್ಬೊಬ್ರು ನನ್ನ ಕಷ್ಟನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಇಷ್ಟ ದಿನ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗ್ತಿದ್ದಿದ್ ನಾನು, ಈಗ ಎಲ್ಲರೂ ನನ್ನನ್ನೇ ಬೈತಾರೆ. ಇವಾಗ ಅಂಕಿತ್ನ ಮೀಟ್ ಮಾಡೋದು ಹೇಗೆ? ನನಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಪಾಪ ಅವನು ನನ್ನ ಜೊತೆ ಮಾತಾಡದೆ ಇಷ್ಟೆಲ್ಲ ಒದ್ದಾಡ್ತಿದ್ದಾನೋ ಏನೋ. ಅಂಜಲಿ ಅಂಕಿತ್ ಬಗ್ಗೆ ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ರೆ, ಇಲ್ಲಿ ಅಂಕಿತ್ ಅಂಜಲಿ ಕೊಟ್ಟ ದುಡ್ಡಲ್ಲಿ ಮಜಾ ಮಾಡ್ಕೊಂಡು ಆರಾಮಾಗಿರ್ತಾನೆ.
<laughs> ಸದ್ಯಕ್ಕಂತೂ ನನಗೆ ದುಡ್ಡಿನ ಯೋಚನೆ ಇಲ್ಲ. ನನಗೆ ಮತ್ತೆ ದುಡ್ಡು ಬೇಕು ಅನ್ಸ್ದಾಗ ಹೇಗಾದರೂ ಮಾಡಿ ನಿನ್ನನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ, ಓಕೆನಾ? <laughs>
ಅಂಜಲಿಗೆ ಅಂಕಿತ್ ತನಗೆ ಮೋಸ ಮಾಡ್ತಾ ಇದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ಹಸ್ಬೆಂಡ್ ಬರ್ತ್ಡೇ ಇದೆಯಂತೆ, ಅದರಿಂದ ವಿಶ್ ಮಾಡಿ ಅಂತ. ಅವ್ರ ಹೆಸರು ಅರುಣ್ ಅಂತ ಹೇಳಿ. ಹ್ಯಾಪಿ ಬರ್ತ್ಡೇ ಅರುಣ್ ಅವರೇ. ಭವ್ಯ ಅವರೇ, ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.